ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಇವತ್ತು ಹೇರ್ಗೆ ಒಂದು ಪ್ಯಾಕ್ ಹಾಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೇರು ತುಂಬಾ ಉದುರ್ತಾ ಇದೆ, ಹಾಗಾಗಿಬಿಟ್ಟು ನಾನು ಮಿಕ್ಸಿ ಜಾರ್ಗೆ ಲೋಳಿ ಸರ ಮತ್ತು ದಾಸವಾಳ ಸೊಪ್ಪು ಮತ್ತು ಚೂರು ನಿಂಬೆಹಣ್ಣು ಹಾಗೆಯೇ ಮೆಂತೆನ ನಾನು ಸ್ವಲ್ಪ ಮೊಳಕೆ ಬರೆಸಿದ್ದೀನಿ ನೋಡಿ, ಚೂಚೂರು ಮೊಳಕೆ ಬರೆಸ್ಬಿಟ್ಟು ಮೆಂತೆನ ನಾನು ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿ ಜಾರ್ಗೆ. ಹಾಗೆಯೇ ಒಂದು ಸ್ವಲ್ಪ ಮೊಸರು ಮೊಸರನ್ನು ಸಹ ಯೂಸ್ ಮಾಡ್ಕೊತೀನಿ. ನಾನು ಗಟ್ಟಿ ಮೊಸರನ್ನ ಯೂಸ್ ಮಾಡಲ್ಲ, ಸ್ವಲ್ಪ ಹುಳಿ ಕಮ್ಮಿ ಇರುವಂಥ ಸಿಂಜ ಮೊಸರನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಏಕೆ ಅಂದರೆ ನಾನು ಸ್ವಲ್ಪ ನಿಂಬೆಹಣ್ಣನ್ನು ಹಾಕ್ಕೊಂಡಿದ್ದೀನಲ್ವ, ಹಾಗಾಗಿ ಸ್ವಲ್ಪ ಸ್ವೀಟ್ ಮೊಸರು, ಅತಿಯಾಗಿ ಹುಳಿ ಬಂದಿರಲ್ಲ ಆ ಥರದ್ದು ಗಟ್ಟಿ ಮೊಸರು ಯೂಸ್ ಮಾಡ್ತಾಯಿಲ್ಲ ನಾನು. ತಿಳಿ ತೆಳುವಾಗಿರುವಂಥದ್ದನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಈಗ ಈ ಎಲ್ಲ ಮಿಶ್ರಣನ ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ನನಗೆ ಈ ಬ್ಯುಸಿ ಇರೋದ್ರಿಂದ, ನನಗೆ ಕೆಲಸದ ಬ್ಯುಸಿಲಿ ನನಗೆ ಹೇರ್ ಬಗ್ಗೆ ಕೇರ್ ತೊಗೊಳಕ್ಕಾಗ್ತಾ ಇರಲಿಲ್ಲ. ನನ್ನ ಹೇರು ತುಂಬಾ ಡ್ರಾಪ್ ಆಗಿಬಿಟ್ಟು ತುಂಬ ತೆಳುವಾಗಿದೆ. ಹಾಗಾಗಿ ದಿನಕ್ಕೆ ಒಂದು ಏನಾದರೂ ಹೇರ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ದಿನಕ್ಕಾಗಲಿಲ್ಲ ಅಂದರೂ ವಾರಕ್ಕೆ ಒಂದು ಸತಿನಾದ್ರೂ ಒಂದು ಹೇರ್ ಪ್ಯಾಕ್ನ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ಯಾವಾಗ ಯಾವಾಗ ಯಾವ ಹೇರ್ ಪ್ಯಾಕ್ನ ಯೂಸ್ ಮಾಡ್ತೀನಿ ಅದರದ್ದು ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಇವತ್ತು ಈ ರೀತಿ ಹೇರ್ ಪ್ಯಾಕ್ನ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ಹಾಕ್ಕೊಳ್ತೀನಿ, ಮತ್ತು ಒಂದು ನಾನು ಒಂದು ಹನ್ನೆರಡು ಗಂಟೆಗೆ ಹೇರ್ ಪ್ಯಾಕ್ನ ಹಾಕ್ಕೊಂಡ್ರೆ ಮತ್ತೆ ಸಂಜೆ ವಾಶ್ ಮಾಡ್ತೀನಿ. ನೋಡಿ, ನಾನು ಇಲ್ಲಿ ಹೊರಗಡೆ ನಮ್ಮದು ಕೊಟ್ಟಿಗೆ ಇದೆಯಲ್ಲ, ಅಲ್ಲಿ ಕುತ್ಕೊಂಡು ಹಚ್ಕೊಳ್ತಾ ಇದ್ದೀನಿ. ಯಾಕಂದರೆ ಮನೆಯಲ್ಲಿ ಹಚ್ಕೊಂಡ್ರೆ ಒಳಗಡೆ ಎಲ್ಲ ಬಿದ್ದುಬಿಡುತ್ತೆ, ಗಲೀಜಾಗುತ್ತೆ. ನನಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಮತ್ತು ಅದನ್ನು ವಾಶ್ ಮಾಡೋದು ಕ್ಲೀನ್ ಮಾಡೋದು ಎಲ್ಲ ಕಷ್ಟ ಆಗುತ್ತೆ. ಮತ್ತು ಮೆಂತ್ಯ ಏನಾಗುತ್ತೆ ಅಂದರೆ ಅದು ಲೋಳಿ ಇರೋದ್ರಿಂದ ಮಕ್ಕಳೆಲ್ಲಾದರೂ ಕಾಲಿಟ್ಟರೆ ಜಾರುತ್ತೆ. ಅದಕ್ಕೋಸ್ಕರ ನಾನು ಹೊರಗಡೆನೇ ಯೂಸ್ ಮಾಡ್ತಾಯಿದ್ದೀನಿ. ನಮ್ಮನೆ ಸಿಮೆಂಟ್ ಆಗಿರೋದ್ರಿಂದ ಅದು ಬೇಗ ಜಾರುತ್ತೆ. ಹಾಗಾಗಿ ನಾನು ಈ ಥರ ಹೊರಗಡೆ ಎಲ್ಲ ಕುತ್ಕೊಂಡು ನೀಟಾಗಿ ಹಚ್ಕೊಳ್ತಾ ಇದ್ದೀನಿ. ಇದು ಹಚ್ಕೊಂಡಾದಮೇಲೆ ನನಗೆ ಸ್ವಲ್ಪ ಅಡುಗೆದು ಕೆಲಸ ಇದೆ, ಅದಕ್ಕೋಸ್ಕರ ಇವಾಗ ಇದನ್ನು ಹಚ್ಕೊಂಡೆ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆಯೇ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹೀಗೆ ಮಾಡೋದ್ರಿಂದ ನನ್ನ ಪ್ರತಿಯೊಂದು ವೀಡಿಯೋಗಳು ನಿಮಗೆ ಆದಷ್ಟು ಬೇಗ ಬಂದು ತಲುಪುತ್ತೆ.
ನನ್ನ ವೀಡಿಯೋಗಳನ್ನು ಪೂರ್ತಿಯಾಗಿ ನೋಡಿ. ನಾನು ಇವಾಗ ಒಂದು ಸ್ವಲ್ಪ ದಿನದಿಂದ ಡೈಲಿ ಒಂದು ವೀಡಿಯೋನ ಹಾಕೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಮನೇಲಿರುವಾಗ ನಾನು ಗೋಲ್ಡ್ ಸರನೆಲ್ಲ ಯೂಸ್ ಮಾಡಲ್ಲ. ನಾನು ತೋಟಕ್ಕೆ ಹೋಗಿ ಬರ್ತಾ ಇರ್ತೀನಿ, ಅಲ್ಲಿ ಗಿಡ ಹಿಳ್ಕೊಳ್ಳುತ್ತೆ. ಹಾಗಾಗಿ ಮತ್ತು ನಾನು ಟ್ರೈ ಎಲ್ಲ ಎತ್ತಿಡ್ತೀನಲ್ವ, ಆಗ ಸರ ಸಿಕ್ಕೊಂಡು ಒಂದು ಸತಿ ತುಂಡಾಗಿತ್ತು. ಹಾಗಾಗಿ ನಾನು ಮನೆಯಲ್ಲಿ ಕರೆಮಣಿನ ಸರಿದ್ಬಿಟ್ಟು ಅದನ್ನೇ ನಾನು ಯೂಸ್ ಮಾಡೋದು ಡೈಲಿ ಮನೆಯಲ್ಲಿ. ಗೋಲ್ಡೆಲ್ಲ ನಾನು ಯೂಸ್ ಮಾಡಲ್ಲ. ಏನಾದರೂ ಫಂಕ್ಷನ್ ಇದ್ದರೆ ಮಾತ್ರ ಗೋಲ್ಡನ್ನು ನಾನು ಯೂಸ್ ಮಾಡ್ತೀನಿ. ನೋಡಿ, ನಾನು ಎಲ್ಲ ಕಡೆ ಈ ರೀತಿ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಹೇರೇನು ಅಷ್ಟಿಲ್ಲ, ನಂದು ತುಂಬ ತೆಳುವಾಗಿದೆ ಇವಾಗ ಹೇರು. ನೋಡೋಣ ಇನ್ನು ಮುಂದೇನಾದರೂ ಚೆನ್ನಾಗಿ ಬರುತ್ತಾ ಅಂತ ಹೇಳಿಬಿಟ್ಟು. ನಿಮಗೆ ಇದು ಇಷ್ಟ ಆದರೆ ನೀವು ಒಂದು ಸರಿ ಟ್ರೈ ಮಾಡ್ಬೋದು. ಇದೇನು ಎಫೆಕ್ಟಿವ್ ಅಲ್ಲ, ಇದು ನ್ಯಾಚುರಲ್ ಆಗಿರೋದ್ರಿಂದ ಯಾರು ಬೇಕಾದ್ರೂ ಟ್ರೈ ಮಾಡ್ಬೋದು. ಹಾಗೆಯೇ ಮೆಂತ್ಯ ತುಂಬ ಒಳ್ಳೆಯದು ಹೇರ್ಗೆ. ಲೋಳಿ ಸರನೂ ಅಷ್ಟೇ, ನಿಮಗೆಲ್ಲ ಗೊತ್ತಿದೆ, ಅದೂ ಸಹ ತುಂಬ ಒಳ್ಳೆಯದು ಲೋಳಿ ಸರ ಯೂಸ್ ಮಾಡೋದ್ರಿಂದ. ಹಾಗೆ ದಾಸವಾಳನೂ ತುಂಬ ಒಳ್ಳೆಯದು. ನನ್ನ ವಿಡಿಯೋ ಇಷ್ಟ.